ಹಾಯ್, ಹೆಲೋ, ನಮಸ್ಕಾರ. Welcome to my YouTube channel Deepika lifestyle Kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಮಾವನ ಮನೆ ಗೃಹಪ್ರವೇಶ ಇದೆ, ಅಲ್ಲಿಗೆ ಬಂದಿದ್ದೀವಿ. ಇವ್ರು ನೋಡೇ ಇರ್ತೀರ ನನ್ನ ಬ್ಲಾಗಲ್ಲಿ, ಸುಮಿ ಮಗಳು. ಇವ್ರು ನಮ್ಮ ಗಗನು. ಈಗ ಮಹಾಮಂಗಳಾರತಿ ನಡೀತಾ ಇದೆ, ನಾವೆಲ್ಲ ಹೋಗ್ತಾ ಇದ್ದೀವಿ.
ಪುಷ್ಪಾಣಿಂ ಸಮರ್ಪಯಾಮಿ. ಪರಿಮಳಪತ್ರಪುಷ್ಪಾಣಿಂ ಸಮರ್ಪಯಾಮಿ. ಭಗವದ್ರಕ್ಷಾಂ ಧಾರಯಾಮಿ. ದೈವರಕ್ಷಾನ್ ದೈವರಕ್ಷಾನ್ ಶಿರಸಾ ಗೃಹ್ಣಾತು. ಒಬ್ರು ಬನ್ನಿ, ಎಲ್ರಿಗೂ ಹೂ ಅಕ್ಷತೆ ಕೊಡಿ. ಆಯತನವಾನ್ ಭವತಿ ಆಪೋ ವೈ ವಾಯೋರಾಯೋ ವೈ ಅಗ್ನೇರಾಯತನಂ ಆಯತನವಾನ್ ಭವತಿ ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ ಸಂವತ್ಸರೋ ವಾ ಅಪಾಮಾಯತನಂ. ಶಯನ ಪಾವನ ಶರಣ ನಂಬಿಹೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಸತ್ಯನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ ಹರಿನಾಮದ. ತಾನಿ ಧರ್ಮಾಣಿ ಪದಮನ್ಯಾಸನ್ನಸ್ಯ ನಾಕಮಿಮಾಚಂತೆ ಪೂರ್ವೆ ಸಾಕ್ಷಾತ್ ಸಂತಿ ದೇವಾಃ. ಹಣ್ಣು ತಟ್ಟೆಗೆ ಹಾಕಿ ನಾನು ಕೊಡ್ತೀನಿ. ಹಣ್ಣು ತಟ್ಟೆ ಒಳಗೆ ಹಾಕ್ಬಿಡಿ. ಕೆಳಗೆ ಕೂತ್ಕೊಳ್ಳಿ. ಆವಾಹಿತ ದೇವತಾಭ್ಯೋ ನಮಃ. ಸುಪ್ರೀತಃ ಸ್ಪೃನ್ನವರ್ಧಾವತು ಸನ್ಮಂಗ.
ಫ್ರಂಟಾಗಿ ಆಶೀರ್ವಾದ ಮಾಡ್ತಾ ಇದ್ದಾರೆ ಅವರು.
ಮನೋವಾಂಛಿತ ಫಲಸಿದ್ಧಿರಸ್ತು.
ಈಗ ಅಪ್ಡೇಟ್ ಆಗಿಬಿಟ್ಟಿದ್ದಾರೆ, ಡಿಫ್ರೆಂಟಾಗಿ ಆಶೀರ್ವಾದ ಮಾಡ್ತಾ ಇದ್ದಾರೆ ಅವರು.
ಅಕ್ಷತೆ ಆಶೀರ್ವಾದ ಮಾಡೋದಾ?
ಅಪ್ಡೇಟ್ ಆಗಿರೋ ಸ್ವಾಮೀಜಿಗಳಿದ್ದಾರೆ ಇವಾಗ.
ಒಂದೇ ಲೈನಲ್ಲಿ ಇಟ್ಸ್ಬಿಟ್ಟಿದ್ದೀನಿ ಕ್ಲೀನಾಗಿ. ದರ್ಶನ ಮಾಡ್ಕೊಳ್ಳಿ, ಆರಾಮಾಗಿ ಬರೀ.
ಈಗ ಸುಮಿಯವ್ರು ಕೊಡ್ತಾ ಇದ್ದಾರೆ.
ಈ ಕಡೆ ನೋಡಿ ಪಪ್ಪ. ಹಂಗೆ ಹೆಂಗೆ ಫ್ರಂಟ್ ಕ್ಯಾಮ್ರಾ ಮಾಡ್ಬಿಟ್ಟು ವಿಡಿಯೋ ಮಾಡಲಿ.
ನಿಮ್ಮ ಅವ್ವನ ಕಣ ಮಾಡ್ತೀನಿ, ನಿಮ್ಮ ಮಮ್ಮಿ.
ನಮ್ಮ ಮಮ್ಮಿ.
ಬರ್ತೀನಿ.
ಹ್ಮ್ ಹ್ಮ್ ಅಪ್ಪ ನೋಡಪ್ಪ.
ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ ರೋಚನೋ ರೋಚಮಾನ ಶೋಭನ ಶೋಭಮಾನ ಕಲ್ಯಾಣ ಧನ ಮನೋವಾಂಛಿತ ಫಲಸಿದ್ಧಿರಸ್ತು.
ತೋರಿಸ್ತಾ ಇದ್ದಾರೆ ಅವರು. ನನ್ನ ಬ್ಲಾಗಲ್ಲಿ ಬರೋಕ್ಕೆ ಇವ್ರಿಗೆ ಆಸೆ ನೋಡಿ, ಎಂಥ ಆಸೆಗಳು ಇವ್ರಿಗೆ.
ನಾವು ನಾಲ್ಕು ಜನ ಕಾಣಿಸ್ಕೊಳ್ಳೋದ ಕಂಡ್ರೆ ಅಲ್ವಾ? ನನ್ನ ಮಗ ನೋಡಿ.
ಡಿಸ್ಕಷನ್ ಮಾಡ್ತಾ ಇದ್ದಾರೆ ಅವರು, ಅದೇನು ಅಂತ ಗೊತ್ತಿಲ್ಲ.
ಅದೇ ಈಟೇನೆ, ಬಟ್ ಈ ಇರೋದ್ರಲ್ಲ ಅದೇ ಪರವಾಗಿಲ್ವಲ್ಲ ಇದೇ ಅಂತ.
ಇಲ್ಲ ಅಲ್ಲ, ಕರ್ಪೂರ ಹಸೋದು ದೀಪಕ ಏನು ಇದು? ಇವಳು ಏನು ಬೆನ್ನೆ ಕಾಣಿಸ್ತೈತೆ ಸೈಡಲ್ಲಿ ನಿಂತ್ಕಲೆ.
ಅತ್ತೆ ನೋಡಿ, ಅಮ್ಮ ಅತ್ತೆ, ಇವರು ದೊಡ್ಡ ಅತ್ತೆ, ಇವರೇ ನಮ್ಮ ತಾತ. ಈಗ ನಮ್ಮ ಪಪ್ಪ ಮಮ್ಮಿ ಮಾಡ್ತಾ ಇದ್ದಾರೆ ಪೂಜೆ.
ನಮ್ಮ ದೊಡ್ಡಮ್ಮ ಬಂದರು.
ಗಗನು ಪ್ರಸಾದ ಕೊಡ್ತಾ ಇದ್ದಾರೆ. ನಮ್ಮ ಅಮ್ಮನೂ ಜಾಯ್ನ್ ಆಗ್ತಾ ಇದ್ದಾರೆ ಅಲ್ಲಿ. ನಮ್ಮ ಪಪ್ಪನೂ ಬಂದಿದ್ದಾರೆ. ಈಗ ತೋರಿಸ್ತಾ ಇದ್ದೀನಿ, ಸ್ವಲ್ಪ ಸೈಡ್ ಪ್ಲೀಸ್. ಇದು ಅಡುಗೆ ಮನೆ. ಪಾಪ, ಇದು ಹಾಲು. ಇದು ಇನ್ನೊಂದು ಹಾಲು. ಇದು ಬ್ಯಾಕ್ ಸೈಡು ಡೋರು. ನಮ್ಮ ನಂದಿನಿ ಅಕ್ಕನ ಮಗ. ಓಕೆ, ನಾನು ಮಾತ್ರ ಫೋಟೋ ಕಾಂಟ್ಯಾಕ್ಟ್ ಮಾಡಿಬಿಡಿ, ಏಕೆಂದರೆ ವ್ಲಾಗಲ್ಲಿ ನೋಡ್ಕೊಳ್ಳಿ ಅಷ್ಟೇ ನಾನು.
ತೆಗಿ ತೆಗಿ ತೆಗಿ.
ಇವರು ನಮ್ಮ ಅತ್ತೆ ಮಗ, ನಮ್ಮ ಅಕ್ಕವರು. ಇವರು ನಮ್ಮ ಅಕ್ಕನ ಮಗ. ಇವರೆಲ್ಲ ಅಡುಗೆ ಮಾಡಿದ್ದಾರೆ.
ಅವ್ರು ಕೇಳ್ಕೊಂಡು ಅಲ್ಲಿ ಬಂದಿದ್ರು ಸಕಲಿಯವರು. ಗೋವಾ ಇಲ್ಲಿ ನಾವು ಹೋಯ್ತಾವಿ ಅಂದೆ. ಬಂದವ್ರೆ ಬಂದವ್ರೆ ಆಸೆ ಅವ್ರೆ.
ಸೈಡ್.
ನೋಡಿ, ಹಾಗೆ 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 ಮಾತಾಡಕ ಮಾತಾಡು. ಅಪ್ಪ, ಇಲ್ಲಿ ಮುಂದೆ ನೋಡಿ ಅಪ್ಪ.
ಸ್ವೀಟ್ಸ್ನ ಬಿಡಿಸ್ತಾ ಇದ್ದೀವಿ ನೋಡಿ.
ಆರ್ಯನೇ ಚೆಲ್ಲಿರೋದು ಜಾಸ್ತಿ.
ಇಲ್ಲಿ ನೋಡಿ ಅಚ್ಚುನ ಹೆಂಗೆ ಎಲ್ಲಾರನ್ನು ನೋಡ್ತಾವಳೆ. ಇವಳು ನೋಡಿ ಕತ್ತೆ ಥರ ಹೆಂಗ ಆಡ್ತಾವಳೆ ಒಳ್ಳೆ. ಇಲ್ಲಿ ನೋಡಿ ಗುಮ್ನಂಗ್ ನೋಡ್ತಾವಳೆ ಎಲ್ಲಾರ್ನೂ. ಓ ಸಾಂಗ್ ಹೇಳ್ತಾವಳೆ.
ಆಯ್ತು, ಈ ಕಡೆ ತಿರ್ಗು. ಆಯ್ತು, ಮಾಡಲ್ಲ. ಡೀಪ್ ಡಿಸ್ಕಷನ್ ಕೂತಿದ್ದಾರೆ. ಏನು ಶೂಟ್ ಮಾಡ್ಸಕ್ಕೆಲ್ಲ ಬಂದಿದ್ದಾರೆ ನೋಡಿ. ತುಂಬಾ ಬಿಸಿಲಿದೆ ಅನ್ಬಿಟ್ಟು ಇಲ್ಲಿ ಪೋಸ್ ಹೇಳ್ಕೊಡ್ತಾ ಇದ್ದಾರೆ. ಇವಾಗ ನಾನು ನಮ್ಮ ಅತ್ತೆ ಹೋಗ್ತಾ ಇದ್ದೀವಿ. Very nice nature. ನಮ್ಮ ಮಾವ ನೋಡಿ ಎಲ್ಲಿ ಯಾವ ಕಡೆ ಬಂದು ಸೈಟ್ ತೆಗ್ದಿದ್ದಾರೆ ಅಂದರೆ ನಮಗೆ ಗೊತ್ತಾಗ್ತಾ ಇಲ್ಲ. ತುಂಬ ಚೆನ್ನಾಗಿದೆ ನೇಚರ್ ಎಲ್ಲ. ಮನೆಯೆಲ್ಲ ಕಟ್ತಾ ಇದ್ದಾರೆ ಈ ಕಡೆ.
ಹಾಯ್ ಮಾಡಿ ಇಲ್ಲಿ. ಆಯ್ತಾಯ್ತು ನೋಡಿ, ನಮ್ಮ ಅತ್ತೆ ಮಾವ ಅನ್ಕೊಂಡು ಕಚ್ಚಾಡ್ತಾ ಕೂತಿದ್ದಾರೆ. ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಮಾವನ ಮಗ ಇವರು. ಓ ಕಾಣ್ತೀವಿ, ಬೆಳ್ಳಗ್ ಕಾಣ್ತೀವಿ ಅಂತ, ಬಟ್ ಹೆಂಗಾದ್ರೂ ಕಾಣ್ಲಿ. ಇವಾಗ ನಾವು ಕ್ಯಾಮ್ರಾಮನ್ ಹೊಂಟಾದ್ರು. ಏನಕ್ಕೆ ಅಂದ್ರೆ ಇವರು ಕಿತ್ತಾಡ್ತಿದ್ರು, ಯಾರ್ಯಾರು ಏನೇನ್ ತೆಗ್ಸೋ ಫೋಟೋ ಅಂತ. ಸೊ ಅದಕ್ಕೆ ಇವಾಗ ನಮ್ಗೆ ಕಾರ್ತಿಗೆ ಶೈ ಆಗ್ಬಿಟ್ಟಿದೆ ಕ್ಯಾಮ್ರಾ ಕಂಡ್ರೆ. ಯಾಕೆಂದ್ರೆ ದೂರ ಓಡ್ತಾ ಇದ್ರೆ ಹುಡುಗಿಗೆ ಕಾರ್ತಿಕ್ ಕೊಟ್ಬಿಡ್ತೀರಾ ಅಂತ. ನಮ್ ಸೂರ್ಯ ಅವ್ರಿಗೂ ಶೈ ಸ್ವಲ್ಪ, ಆದ್ರೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್
ನಮ್ಮ ಫ್ಯಾಮಿಲಿಲಿ ಇವ್ರಿಬ್ರ.
ಯಾರು ಬೆಳಗಿರೋರು?
ಇವಾಗ ಕಾಂಪಿಟೇಷನ್ ನಡೀತಾ ಇದೆ ನಮ್ ಕಾರ್ತಿಗೂ ಮತ್ತೆ ನಮ್ ಸೂರಿಗೂ.
ನೋಡಿ.
ಅಕ್ಕ ಹತ್ರ ನೋಡಿ.
ಆಮೇಲೆ ಹೇಳ್ತೀನಿ.
ನೋಡಿ, ಮುಂದೆ ನೋಡಿ. ಹಿಂಗ್ ಕ್ರಾಸ್ ಆಗುತ್ತೆ. ಹಾಗೆ ಇರಿ.
ಇವರು ನಮ್ಮ ಅತ್ತೆ ಮಗ, ಮಾವನ ಮಗ.
ಲೈಟು ರಾತ್ರಿ ಕಾಕ ಕತ್ಲೆ ಆದ್ಮೇಲೆ.
ಮುಂದೆ ನೋಡಿ ಹಾಗೆ. ಕೈ ತೆಗಿಯಕ್ಕ.
ಶೇಪ್ ಸರಿ ಇಲ್ಲ.
ಮಾಡಕ ತೆಗಿಯಕ್ಕ.
ಮಾಡಿದೆ ಇವ್ರದ್ರಲ್ಲಿ ದೀಪದ್ರಲ್ಲಿ.
ಓಕೆ.
ಹಿಂಗೊಂದು ನೋಡ್ತಾ ಇರೋದು ಹಂಗೆ, ಈ ಮೇಲೆ ನೋಡಿ.
ಓಕೆ ಅಕ್ಕ.
ಊಟ ಎಲ್ಲ ಕೊಟ್ಟಿಲ್ಲ, ಬಡಿಸ್ತಾ ಇದ್ದಾರೆ ಈಗ. ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀವಿ. ಅದೇನು ಮಾಡ್ತಾರೆ? ನಾವಿವಾಗ ಚಿಕ್ಕ ಮಾವನ ಮನೆಗೆ ಬಂದಿದ್ದೀವಿ.
ನೋಡಿ, ನಮ್ಮ ಅತ್ತೆ ಮನೆಗೆ ಬಂದು ನಾವು ಪಾತ್ರೆ ಬೆಳಗ್ತಾ ಇದ್ದೀವಿ. ಏನ್ ನಮ್ಮ ಅತ್ತೆಯವ್ರು ನೋಡಿ ಎಷ್ಟು ಆರಾಮಾಗಿ ಕೂತಿದ್ದಾರೆ. ತೋರ್ಸು ನೋಡಿ. ಹಾಯ್ ಫ್ರೆಂಡ್ಸ್, ಇವತ್ತು ನೈಟ್ ಆಗಿದೆ, ನಾವು ಇಲ್ಲೇ ಉಳ್ಕೊಂಡಿದ್ದೀವಿ. ನಮ್ಮ ಅಪ್ಪು ಅವರು ಟಾರ್ಚ್ ಬಿಡ್ತಿದ್ದಾರೆ, ಲೈಟ್ ಏನೋ ಕಟ್ ಮಾಡ್ಕೊ ಬಂದ್ಬಿಟ್ಟು ನನ್ನ ಹತ್ರ ಆಗ್ತಾ ಇಲ್ಲ, I can't.
ಏ ಫ್ರೆಂಡ್, ನನ್ನ ಮಕ್ಕ ತೋರಿಸ್ತಾ ಫ್ರೆಂಡ್.
ವಿಡಿಯೋ ಇಷ್ಟ ಆದಲ್ಲಿ ಒಂದು like and comment, subscribe to Deepika Lifestyle Kannada YouTube channel. ಈ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.